ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಶ್ರೀಮದಾಚಾರ್ಯರು ಭಗವದ್ಗೀತೆಯ ಒಂದು ಭಾಷ್ಯವನ್ನು ಪ್ರಾರಂಭ ಮಾಡುತ್ತಾ ಈ ಭಗವದ್ಗೀತೆಯ ಭಾಷ್ಯದ ಒಂದು ಅವತಾರಿಕೆಯಾಗಿ ಉಪೋದ್ಘಾತದಲ್ಲಿ ಕೆಲವು ವಿಷಯಗಳನ್ನು ಹೇಳ್ತಾ ಇದ್ದಾರೆ. ನಷ್ಟಧರ್ಮಜ್ಞಾನ ಲೋಕ ಕೃಪಾಲುಭಿಃ ಬ್ರಹ್ಮೇರ್ ರುದ್ರೇಂದ್ರಾದಿಭಿಃ ಅರ್ಚಿತಃ ಜ್ಞಾನ ಪ್ರದರ್ಶನಾಯ ಭಗವಾನ್ ವ್ಯಾಸಃ ಅವತತಾರ ಅಂತ ಹೇಳಿ ಮೊದಲ ಉಪೋದ್ಘಾತದಲ್ಲಿ ವೇದವ್ಯಾಸ ಅವತಾರವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಬ್ರಹ್ಮರುದ್ರಾದಿಗಳು ಪ್ರಾರ್ಥನೆ ಮಾಡಿದರು, ಅದಕ್ಕೋಸ್ಕರ ಭಗವಂತ ವ್ಯಾಸನಾಗಿ ಅವತಾರ ಮಾಡಿದ ಎಂಬಂಥ ಮಾತನ್ನು ಹೇಳುವಾಗ ಸೂಕ್ಷ್ಮ ವಿಚಾರ ಏನಂತ ಹೇಳಿದರೆ, ಇಲ್ಲಿ ಬ್ರಹ್ಮ, ರುದ್ರ ಮತ್ತು ಇಂದ್ರ ಮೂರ ಹೆಸರನ್ನು ಮಾತ್ರ ಹೇಳಿದ್ದಾರೆ. ವಾಸ್ತವಿಕವಾಗಿ ಒಂದು ಬ್ರಹ್ಮಾದಿಭಿಹಿ ಅಂತೇಳಿ ಹೇಳ್ಬೋದಿತ್ತು, ಅಥವಾ ಬ್ರಹ್ಮ, ರುದ್ರ, ಗರುಡ, ಶೇಷ, ಇಂದ್ರಾದಿಭಿಹಿ ಇತ್ಯಾದಿಗಳನ್ನು ಹೇಳ್ಬೋದಿತ್ತು. ಗರುಡ ಮತ್ತು ಶೇಷರನ್ನು ಬಿಟ್ಟು ಬಿಟ್ಟು ಕೇವಲ ಬ್ರಹ್ಮರುದ್ರೇಂದ್ರಾದಿಭಿಹಿ ಅಂತೇಳಿ ಈ ಮಾತನ್ನು ಯಾಕೆ ಹೇಳಿದರು ಎಂಬ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದಾಗ ನಮಗೆ ಕಾಣತಕ್ಕಂಥ ಒಂದು ವಿಚಾರ ಏನು ಹೇಳಿದರೆ, ಈಗ ಬಂದಂತಹ ಒಂದು ಸಮಸ್ಯೆ ಏನಂದರೆ, ಈ ಲೋಕವನ್ನು ಆಳತಕ್ಕಂಥ ಇಂದ್ರದೇವರು, ಬ್ರಹ್ಮದೇವರು, ರುದ್ರದೇವರು ಇವರು ಕಂಡುಕೊಂಡಂತಹ ಒಂದು ಸಮಸ್ಯೆ ಏನು ಹೇಳಿದರೆ, ಲೋಕದಲ್ಲಿ ಜನಗಳಿಗೆ ಧರ್ಮಜ್ಞಾನ ಲುಪ್ತವಾಗ್ತಾ ಇದೆ ಅಂತೇಳಿ. ಆವಾಗ ಆಡಳಿತ ಮಾಡುವವರಿಗೆ ಒಂದು ಕಂಡುಕೊಂಡಂತಹ ಸಮಸ್ಯೆ. ಬ್ರಹ್ಮ, ರುದ್ರ, ಇಂದ್ರ ಇವರು ಮೂವರು ಈ ಲೋಕ ಪರಿಪಾಲನೆಗೋಸ್ಕರ ನಿಯುಕ್ತರಾದವರು. ಗರುಡಶೇಷರು ಅವರು ಭಗವಂತನ ಸೇವೆಯ ಒಂದು ವಿಶೇಷ ಅವಕಾಶವನ್ನು ಪಡೆದವರು. ಈಗ ಪ್ರಾರ್ಥನೆ ಯಾರು ಮಾಡಬೇಕು ಅಂತ ಹೇಳಿದರೆ, ಲೋಕ ಪರಿಪಾಲನೆ ಮಾಡುವವರು ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ ಈ ರೀತಿಯಾಗಿ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೇವೆ, ಆ ಸಮಸ್ಯೆಗೆ ಪರಿಹಾರವನ್ನು ಕೊಡು ಎಂಬುದಾಗಿ ಭಗವಂತನ ಹತ್ರ ಲೋಕ ಪರಿಪಾಲನೆ ಮಾಡುವವರು ಪ್ರಾರ್ಥನೆ ಮಾಡೋದು ಅದು ಅತ್ಯಂತ ಸಮುಚಿತವಾದದ್ದು. ಆ ಒಂದು ಅಂಶವನ್ನು ಸೂಚನೆ ಮಾಡೋದಕ್ಕೋಸ್ಕರ ಆಚಾರ್ಯರು ಬ್ರಹ್ಮಾದಿಭಿಹಿ ಅಂತೇಳಿ ಹೇಳಿದರೆ ಬ್ರಹ್ಮ, ರುದ್ರ, ಇಂದ್ರಾದಿಭಿಹಿ ಅಂತ ಹೇಳಿ ಇವರು ಸೇರಿ ಪ್ರಾರ್ಥನೆ ಮಾಡಿದರು ಎಂಬಂತಹ ಈ ಮೂರು ನಾಮಗಳನ್ನು ಅವರು ಉಲ್ಲೇಖ ಮಾಡಲಿಕ್ಕೆ ಈ ಒಂದು ಅಂಶ ಒಂದು ಕಾರಣವಾಗಿರಬಹುದು ಅಂತೇಳಿ ನಮಗೆ ಅನಿಸ್ತಾ ಇದೆ. ಅಂತಹ ಒಂದು ಭಗವಂತ ವೇದವ್ಯಾಸರಾಗಿ ಅವತಾರ ಮಾಡಿದ ಎಂಬಂತಹ ಅಂಶವನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ವ್ಯಾಸಾವತಾರ, ವೇದವ್ಯಾಸ ದೇವರಿಗೆ ವೇದವ್ಯಾಸ ಎಂಬಂತಹ ಹೆಸರು ಬಂದದ್ದು ಅವರು ಮಾಡಿದಂತಹ ಅನುಗ್ರಹದಿಂದ, ವೇದಗಳನ್ನು ವಿಭಾಗ ಮಾಡಿದ್ರಿಂದ ಅವರು ವೇದವ್ಯಾಸರಾದರಂತ. ಅತಃ ಅವರಿಗೆ ಮೂಲತಃ ಕೃಷ್ಣದ್ವೈಪಾಯನ ಎಂಬುದಾಗಿ ಬಾದರಾಯಣ ಎಂಬಂತಹ ಹೆಸರು ಕೂಡ ಇದೆ. ಆ ಬಾದರಾಯಣ ಕೃಷ್ಣದ್ವೈಪಾಯನ ಎಂಬಂತಹ ಒಂದು ಹೆಸರನ್ನು ಬಿಟ್ಟು ವ್ಯಾಸಃ ಎಂಬಂತಹ ಹೆಸರನ್ನು ಹೇಳಲಿಕ್ಕೆ ಕಾರಣ ಏನು ಹೇಳಿದರೆ, ವ್ಯಾಸ ಎಂಬಂತಹ ಹೆಸರು ಅವರು ಲೋಕಕ್ಕೆ ಮಾಡಿದಂಥ ಅನುಗ್ರಹವನ್ನು ಜ್ಞಾಪನೆ ಮಾಡತಕ್ಕಂಥ ಹೆಸರು. ವಿಭಾಗವನ್ನು ಮಾಡಿಕೊಟ್ಟರು. ವಿಭಾಗ ಎಂಬುದು ಬಹಳ ಕ್ಲಿಷ್ಟವಾದಂತಹ ಒಂದು ಕೆಲಸ.
ಎಲ್ಲವೂ ಕೂಡ ಅಸ್ತವ್ಯಸ್ತ ಆದಾಗ ಅದನ್ನು ಸರಿ ಮಾಡಬೇಕಾದರೆ, ಕಡತ ಯಜ್ಞ ಮಾಡಬೇಕಾದರೆ ಅದಕ್ಕೆ ವಿಶೇಷ ಜ್ಞಾನ ಇದ್ದವರಿಗೆ ಮಾತ್ರ ಸಾಧ್ಯ. ಸಾಮಾನ್ಯ ಜ್ಞಾನ ಇದ್ದವರಿಗೆ ವಿಭಾಗವನ್ನು ಮಾಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ವೇದವ್ಯಾಸ ದೇವರು ವಿಭಾಗವನ್ನು ಮಾಡಿ ಲೋಕಕ್ಕೆ ಉಪಕಾರ ಮಾಡಿದರು ಎಂಬಂತಹ ಈ ಒಂದು ಅಂಶವನ್ನು ತಿಳಿಸೋಕ್ಕೋಸ್ಕರ ವೇದವ್ಯಾಸ ದೇವರನ್ನು ವ್ಯಾಸ ಶಬ್ದದಿಂದಲೇ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಆದ್ದರಿಂದ ವಿಭಾಗವನ್ನು ಮಾಡಿ ನಮಗೆ ಅನುಗ್ರಹ ಮಾಡಿದರು ಅಂತ ಹೇಳಿ. ಮತ್ತೊಂದು ವಿಶೇಷ ಏನು ಹೇಳಿದರೆ, ವೇದವ್ಯಾಸ ದೇವರಿಗೂ ಅತ್ಯಂತ ಇಷ್ಟವಾದಂತಹ ಹೆಸರು ವೇದವ್ಯಾಸ ಎಂಬಂತಹ ಹೆಸರು. ಅದನ್ನೇ ಆಚಾರ್ಯರು ಹೇಳ್ತಾರೆ, ಪ್ರಿಯೋ ವಿಭಾಗ ಯದಮುಷ್ಯ ಅಂತ ಹೇಳಿ. ವೇದವ್ಯಾಸ ದೇವರಿಗೆ ಅತ್ಯಂತ ಪ್ರಿಯವಾದದ್ದು ಯಾವುದೆಂದರೆ ವಿಭಾಗ ಮಾಡುವುದೇ ಅತ್ಯಂತ ಪ್ರಿಯವಾದಂತಹ ಕೆಲಸ ಅಂತ ಹೇಳಿ ಶ್ರೀಮದಾಚಾರ್ಯರು ಉಲ್ಲೇಖ ಮಾಡಿದ್ದಾರೆ. ಆದ್ದರಿಂದಲೇ ಅಶ್ವಮೇಧ ಯಾಗವನ್ನು ಮುಗಿಸಿದ ಮೇಲೆ ಪಾಂಡವರು ಎಲ್ಲವನ್ನು ಕೂಡ ಸಮರ್ಪಣೆ ಮಾಡ್ತಾರೆ. ಎಲ್ಲವನ್ನು ಸಮರ್ಪಣೆ ಮಾಡಿದ ಮೇಲೆ ವೇದವ್ಯಾಸ ದೇವರು ಅದನ್ನು ಮತ್ತೆ ಪುನಃ ವಿಭಾಗ ಮಾಡಿ ಮತ್ತೆ ಅವರಿಗೆ ವಾಪಸ್ ಕೊಡ್ತಾರೆ ಅಂತೇಳಿ ಮಹಾಭಾರತ ತಾತ್ಪರ್ಯದಲ್ಲಿ ಉಲ್ಲೇಖ ಮಾಡ್ತಾರೆ. ವೇದವ್ಯಾಸ ದೇವರು ಜಗತ್ತಿಗೆ ನೀಡಿದಂತಹ ಬಹಳ ದೊಡ್ಡ ಉಪಕಾರ ಏನು ಅಂತ ಹೇಳಿದರೆ, ವಿಭಾಗ ಮಾಡಿ ಎಲ್ಲವನ್ನು ಕೂಡ ಸುವ್ಯವಸ್ಥಿತವನ್ನಾಗಿ ಮಾಡಿದ್ದು ಅದು ವ್ಯಾಸಾವತಾರದ ವಿಶೇಷವಾದಂತಹ ಒಂದು ಅನುಗ್ರಹ. ಅದಕ್ಕೋಸ್ಕರ ವ್ಯಾಸರನ್ನು ವ್ಯಾಸ ಎಂಬಂತಹ ಹೆಸರಿನಲ್ಲೇ ಅವರ ಆಚಾರ್ಯರು ಉಲ್ಲೇಖ ಮಾಡ್ತಾ ಇದ್ದಾರೆ. ವೇದವ್ಯಾಸರಿಗೆ ವ್ಯಾಸ ಎಂಬುದೇ ಹವ್ಯಾಸ, ವಿಭಾಗ ಮಾಡುವುದೇ ಅವರ ಹವ್ಯಾಸ. ಅದಕ್ಕೋಸ್ಕರ ವ್ಯಾಸ ಎಂಬಂತಹ ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಲ್ಲದೆ ಹೋದರೆ ಬಾದರಾಯಣ, ಕೃಷ್ಣದ್ವೈಪಾಯನ ಇತ್ಯಾದಿ ಕೃಷ್ಣ ಎಂಬಂತಹ ಹೆಸರನ್ನು ಕೂಡ ಉಲ್ಲೇಖ ಮಾಡಬಹುದಿತ್ತು. ವ್ಯಾಸ ಎಂಬಂತಹ ಹೆಸರನ್ನೇ ಉಲ್ಲೇಖ ಮಾಡಲಿಕ್ಕೆ ಕಾರಣ ಏನು ಹೇಳಿದರೆ, ಅವರು ನೀಡಿದಂತಹ ವಿಶೇಷ ಅನುಗ್ರಹವನ್ನು ಇಲ್ಲಿ ಜ್ಞಾಪನೆ ಮಾಡುವುದು ಬಹಳ ಮುಖ್ಯ ಉದ್ದೇಶ ಇದೆ ಅಂತ ಹೇಳಿ ನಾವು ಗುರುತಿಸಬಹುದು. ಇಂತಹ ವೇದವ್ಯಾಸ ದೇವರ ಅವತಾರ ಮಾಡಿದ ಮೇಲೆ ಈ ಲೋಕಕ್ಕೆ ಮಹಾಭಾರತ ಎಂಬಂತಹ ಒಂದು ದೊಡ್ಡ ಒಂದು ಕೊಡುಗೆಯನ್ನು ಕೊಡ್ತಾರೆ. ಈ ಮಹಾಭಾರತದ ಒಂದು ಅವತಾರದ ಉದ್ದೇಶ ಏನು ಹೇಳಿದರೆ, ಸರ್ವರಿಗೂ ಕೂಡ ಮೋಕ್ಷದ ಒಂದು ದಾರಿಯನ್ನು ತೋರಿಸೋಕ್ಕೋಸ್ಕರ ಈ ಗ್ರಂಥ ಬಂದಿದೆ ಅಂತೇಳಿ ಆಚಾರ್ಯರು ಉಲ್ಲೇಖ ಮಾಡ್ತಾ ಇದ್ದಾರೆ. ಸರ್ವಪ್ರಾಣಿನಾಂ ಅವಗಾಶ್ಯ ಅನವಗಾಶ್ಯ ರೂಪಾಂ. ಇಲ್ಲಿ ಒಂದು ಸಂಶಯ ಏನು ಹೇಳಿದರೆ, ಮೊದಲು ಪ್ರಸ್ತಾಪ ಮಾಡಿದ್ದು ಲೋಕದಲ್ಲಿ ಮನುಷ್ಯರಿಗೆ ಮೋಕ್ಷಜ್ಞಾನ ಎಂಬುದು ಗುಪ್ತವಾಗ್ತಾ ಇದೆ, ಅದಕ್ಕೋಸ್ಕರ ಮಾರ್ಗದರ್ಶನ ಮಾಡೋದಕ್ಕೋಸ್ಕರ ಭಗವಂತ ವೇದವ್ಯಾಸರಾಗಿ ಅವತಾರ ಮಾಡಿದರು ಅಂತ. ಆಮೇಲೆ ಅವತಾರ ಮಾಡಿದ ಮೇಲೆ ಮಹಾಭಾರತವನ್ನು ರಚನೆ ಮಾಡಿದ ಮೇಲೆ ಇಡೀ ಪ್ರಾಣಿಗಳಿಗೆ ಉಪಕಾರಕವಾದಂತಹ ಈ ಒಂದು ಗ್ರಂಥವನ್ನು ನೀಡಿದರು ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ಹೇಳಬೇಕಿತ್ತು? ಇಡೀ ಮನುಷ್ಯ ಲೋಕಕ್ಕೆ ಉಪಕಾರಿಯಾದಂತಹ ಒಂದು ಗ್ರಂಥವನ್ನು ನೀಡಿದರು ಅಂತೇಳಿ ಈ ಮಾತನ್ನು ಹೇಳೋದು ಬಿಟ್ಟು ಮಧ್ಯದಲ್ಲಿ ಸರ್ವ ಪ್ರಾಣಿಗಳಿಗೂ ಕೂಡ ಉಪಯೋಗಿಯಾದದ್ದು ಅಂತೇಳಿ ಯಾಕೆ ಹೇಳಿದರು ಹೇಳಿದರೆ, ಈ ಮಹಾಭಾರತದ ಒಂದು ರಚನೆ ಕೇವಲ ಮನುಷ್ಯರಿಗೋಸ್ಕರ ಆದದ್ದಲ್ಲ. ಆದ್ದರಿಂದಲೇ ಬ್ರಹ್ಮರುದ್ರಾದಿಗಳು ಪ್ರಾರ್ಥನೆ ಮಾಡಿದಾಗ ಕೇವಲ ಮನುಷ್ಯರ ಉದ್ಧಾರಕ್ಕೋಸ್ಕರ ಭಗವಂತನ ಅವತಾರವನ್ನು ಪ್ರಾರ್ಥನೆ ಮಾಡಿದ್ದಲ್ಲ, ತಮ್ಮ ಉದ್ಧಾರಕ್ಕೋಸ್ಕರನೂ ಪ್ರಾರ್ಥನೆ ಮಾಡಿದ್ದಾರೆ. ಆದ್ದರಿಂದಲೇ ಒಂದು ಪ್ರಶ್ನೆ ಬರಬಹುದಿತ್ತು, ಈಗ ಲೋಕದಲ್ಲಿ ಅಜ್ಞಾನ ಕವಿದಿರುವಾಗ ಜ್ಞಾನದ ಒಂದು ದಾರಿಯನ್ನು ತೋರಿಸೋದಕ್ಕೋಸ್ಕರ ಭಗವಂತನೇ ಬರಬೇಕು ಅಂತ ಪ್ರಾರ್ಥನೆ ಮಾಡಿದರು ಅಂತ ಇಲ್ಲಿ ಉಲ್ಲೇಖವಾಗಿದೆ. ಆದರೆ ಮನುಷ್ಯರಿಗೆ ಒಂದು ಉದ್ಧಾರ ಮಾಡೋದಕ್ಕೋಸ್ಕರ ದೇವರೇ ಬರಬೇಕಾಗಿಲ್ಲ. ಬ್ರಹ್ಮಾದಿಗಳು ಬಂದರೂ ಸಾಕು, ಇಂದ್ರಾದಿಗಳು ಬಂದರೂ ಸಾಕು, ಅವರೇ ದಾರಿಯನ್ನು ತೋರಿಸಿಕೊಟ್ಟರೆ ಮನುಷ್ಯರ ಮಟ್ಟಿಗೆ ಅದು ಸಾಕಾಗ್ತದೆ. ಹಾಗಿರುವಾಗ ದೇವರನ್ನೇ ಯಾಕೆ ಅವರು ಪ್ರಾರ್ಥನೆ ಮಾಡಿದರು ಎಂಬಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ಪರಿಹಾರ ಏನು ಹೇಳಿದರೆ, ಬ್ರಹ್ಮರುದ್ರಾದಿಗಳು ಮನುಷ್ಯರ ಉದ್ಧಾರದ ಒಂದು ನೆಪದಿಂದ ತಮಗೂ ಕೂಡ ಮಾರ್ಗದರ್ಶನ ಬೇಕು ಎಂಬಂತಹ ಉದ್ದೇಶದಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿದರು ಅಂತ ಈ ರೀತಿ ನಾವು ಅದರ ಅಭಿಪ್ರಾಯವನ್ನು ತಿಳ್ಕೊಳ್ಬೇಕು. ಆದ್ದರಿಂದ ಕೇವಲ ಮನುಷ್ಯರ ಉದ್ಧಾರಕ್ಕೋಸ್ಕರ ಮಾತ್ರ ಅಲ್ಲ, ಆ ಒಂದು ನಿಮಿತ್ತದಿಂದ ಭಗವಂತನಿಂದ ತಾವೂ ಕೂಡ ಒಂದು ಸಂದೇಶವನ್ನು ಪಡೆಯಬೇಕು, ಭಗವಂತನಿಂದ ತಾವೂ ಕೂಡ ಜ್ಞಾನ ಮಾರ್ಗವನ್ನು ಇನ್ನಷ್ಟು ಸಂಪಾದನೆ ಮಾಡಬೇಕು ಎಂಬ ಉದ್ದೇಶದಿಂದ ಪ್ರಾರ್ಥನೆ ಮಾಡಿದರು ಅಂತ ಇಟ್ಟುಕೊಂಡ್ರೆ, ಆವಾಗ ಮಹಾಭಾರತದ ರಚನೆ ಸರ್ವ ಪ್ರಾಣಿಗಳಿಗೂ ಕೂಡ ಒಂದು ಅನುಕೂಲವಾದಂತಹ ಮಹಾಭಾರತದ ರಚನೆ ಆಯಿತು ಎಂಬ ಮಾತು ಸಂಗತವಾಗ್ತದೆ. ಆದ್ದರಿಂದ ಈ ಮಹಾಭಾರತದ ಒಂದು ಅವತಾರದ ಹಿನ್ನೆಲೆಯಲ್ಲಿ ಸರ್ವ ಪ್ರಾಣಿಗಳಿಗೂ ತೃಣಾಂತವಾದಂತಹ ಸರ್ವ ಜೀವರಾಶಿಗಳಿಗೂ ಉದ್ಧಾರವಾಗಲಿ ಎಂಬಂತಹ ಈ ಒಂದು ಉದ್ದೇಶ ಇದೆ ಎಂಬುದನ್ನು ಆಚಾರ್ಯರು ಇಲ್ಲಿ ಸೂಕ್ಷ್ಮವಾಗಿ ತಿಳಿಸ್ತಾ ಇದ್ದಾರೆ. ಸರ್ವಪ್ರಾಣಿನಾಂ ಅವಗಾಶ ಅನವಗಾಶ ರೂಪಾಂ ಎಂಬಂತಹ ಈ ಪದದಿಂದ. ಆದ್ದರಿಂದಲೇ ನಮ್ಮ ಮತ್ತೊಂದು ವಿಮರ್ಶೆ ಏನು ಹೇಳಿದರೆ, ಎಲ್ಲ ಕಡೆ ಗೀತೆಯಲ್ಲಿ ಅರ್ಜುನ ಉವಾಚ ಅಂತ ಹೇಳಿ ಬರ್ತಾ ಇದೆ, ಪಾರ್ಥ ಉವಾಚ ಅಂತ ಹೇಳ್ಬೋದು ಅಥವಾ ಧನಂಜಯ ಉವಾಚ ಅಂತ ಹೇಳ್ಬೋದು. ಕೇವಲ ಆ ವ್ಯಕ್ತಿಯನ್ನು ಮಾತ್ರ ಗುರುತಿಸೋದಾದರೆ ಬೇರೆ ಬೇರೆ ಪದಗಳಿಂದ ಗುರುತಿಸಬಹುದು. ಇಲ್ಲಿ ಅರ್ಜುನ ಉವಾಚ ಎಂಬುದೇ ಎಲ್ಲ ಕಡೆ ಬರ್ತಾ ಇದೆ. ಇದಕ್ಕೇನು ಕಾರಣ ಅಂತ ಹೇಳಿದರೆ, ಅರ್ಜುನ ಶಬ್ದಕ್ಕೆ ಒಂದು ಅರ್ಥ ಏನು ಹೇಳಿದರೆ ತೃಣ ಅಂತೇಳಿ ಅರ್ಥ. ಆದ್ದರಿಂದ ತೃಣ ಕೇಳಿತು ಅಂತ ಒಂದು ಅರ್ಥ ಇಲ್ಲಿ ಸೂಚ್ಯವಾಗ್ತದೆ. ಅಂದರೆ ಏನರ್ಥ, ಈ ಭಗವದ್ಗೀತೆಯಾಗಲಿ ಮಹಾಭಾರತವಾಗಲಿ ತೃಣಾದಿ ಬ್ರಹ್ಮ ಪರ್ಯಂತವಾದಂತಹ ಜೀವರಾಶಿಗಳಿಗೆ ಅನುಕೂಲವಾದಂತಹ ಒಂದು ಗ್ರಂಥ, ಮೋಕ್ಷದಾರಿಯನ್ನು ತೋರಿಸ್ತಕ್ಕಂಥ ಗ್ರಂಥ ಎಂಬಂಥ ಉದ್ದೇಶ ಇದ್ದದರಿಂದಲೇ ಆ ಉದ್ದೇಶದ ಒಂದು ಸೂಕ್ಷ್ಮ ಸೂಚನೆಗಾಗಿ ಅರ್ಜುನ ಉವಾಚ ಎಂಬಂತಹ ಈ ಪದ ಬಂದಿದೆ ಅಂತ ಹೇಳಿ ನಾವು ಕಲ್ಪಿಸಬಹುದಾಗಿದೆ. ಆದ್ದರಿಂದಲೇ ಜೀವರಾಶಿಗಳ ಪೈಕಿ ತೃಣ ಎಂಬುದು ಅದು ಕಟ್ಟಕಡೆಯ ಒಂದು ಜೀವರಾಶಿ. ಆದ್ದರಿಂದಲೇ ದಂಡೋದಕ ಕೊಡುವಾಗ ಆ ಬ್ರಹ್ಮ ಸ್ತಂಭ ಪರ್ಯಂತ ಅಂತ ಹೇಳಿ ಆ ಬ್ರಹ್ಮನನ್ನು ಆರಂಭ ಮಾಡಿ ತೃಣ ಪರ್ಯಂತವಾದಂತಹ ಜೀವರಾಶಿಗಳಿಗೆ ಆ ಒಂದು ಜೀವ ರಾಶಿಗಳಲ್ಲಿರತಕ್ಕಂಥ ಮನುಷ್ಯಾದಿಗಳಿಗೆ ಇತ್ಯಾದಿ ನಮೂದಿತವಾಗಿದೆ. ಇದರ ಅರ್ಥ ಏನು ಹೇಳಿದರೆ, ಇಡೀ ಜೀವ ರಾಶಿಯನ್ನು ನಾವು ಕ್ರೋಢೀಕರಿಸಬೇಕಾದರೆ ಒಂದು ಕಡೆ ಬ್ರಹ್ಮ, ಮತ್ತೊಂದು ಕಡೆ ತೃಣ, ಇದು ಎರಡನ್ನು ನಾವು ಕ್ರೋಢೀಕರಿಸಿದಾಗ ಸಮಸ್ತ ಜೀವರಾಶಿಗಳ ಸಂಗ್ರಹ ಆಗ್ತದೆ. ಆ ಉದ್ದೇಶದಿಂದ ಇದು ಸಮಸ್ತ ಜೀವರಾಶಿಗಳಿಗೆ ಸಂಬಂಧಪಟ್ಟಂತಹ ಒಂದು ಗ್ರಂಥ ಅಂತೇಳಿ ತಿಳಿಸೋದಕ್ಕೋಸ್ಕರ ಅರ್ಜುನ ಉವಾಚ ಎಂಬಂತಹ ಈ ಒಂದು ಅರ್ಜುನ ಶಬ್ದದ ಪ್ರಯೋಗ ಆಗಿದೆ ಅಂತ ಹೇಳಿ ನಾವು ಗುರುತಿಸಬಹುದು. ಅಂತೂ ಈ ಮಹಾಭಾರತವಾಗಲಿ ಮತ್ತು ಭಗವದ್ಗೀತೆಯಾಗಲಿ ಸರ್ವ ಒಂದು ಜೀವರಾಶಿಗಳಿಗೆ ಸಂಬಂಧಪಟ್ಟಂತಹ ಗ್ರಂಥ. ಆದ್ದರಿಂದಲೇ ಇಲ್ಲಿ ಮತ್ತೊಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ.
ತದನುಕ್ತ ಕೇವಲ ಈಶ್ವರ ಜ್ಞಾನ ದೃಷ್ಟಾರ್ಥಯುಕ್ತ ಅಂತ ಹೇಳಿ ವೇದಗಳಲ್ಲಿ ಹೇಳಿದ ವಿಚಾರಗಳು ಮಹಾಭಾರತ ಭಗವದ್ಗೀತೆಯಲ್ಲಿ ಬಂದಿದೆ. ವೇದದಲ್ಲಿ ಹೇಳದೇ ಇದ್ದಂತಹ ವಿಚಾರಗಳು ಕೂಡ ಬಂದಿದೆ. ಈಗ ಪ್ರಸ್ತಾವದಲ್ಲಿ ಏನು ಹೇಳಿದರು, ಮನುಷ್ಯರಿಗೆ ವೇದಾರ್ಥ ಜ್ಞಾನ ಆಗ್ತಾ ಇಲ್ಲ, ಆ ಒಂದು ವೇದಾರ್ಥ ಜ್ಞಾನಕ್ಕೋಸ್ಕರ ಭಗವಂತ ಬಂದ ಅಂತ ಹೇಳಿ ಅದಕ್ಕೆ ಪರಿಹಾರವಾಗಿ ಮಹಾಭಾರತ ಮತ್ತು ಭಗವದ್ಗೀತೆಯ ರಚನೆ ಆಯಿತು ಅಂತ ಹೇಳುವಾಗ ವೇದದಲ್ಲಿ ಹೇಳದೇ ಇದ್ದಂತಹ ಕೇವಲ ಈಶ್ವರ ದೃಷ್ಟವಾದಂತಹ ವಿಚಾರಗಳನ್ನು ಈ ಮಹಾಭಾರತದಲ್ಲಿ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ನಮಗೆ ಬೇಕಾಗಿದ್ದದ್ದು ವೇದಾರ್ಥ ಜ್ಞಾನ ಮಾತ್ರ ಬೇಕಾಗಿದ್ದದ್ದು ಮನುಷ್ಯರಿಗೆ. ಅದರ ಪರಿಹಾರವನ್ನು ಹೇಳುವಾಗ ವೇದಾರ್ಥಕ್ಕಿಂತ ಅತಿರಿಕ್ತವಾದಂತಹ ಅರ್ಥವನ್ನು ಪ್ರತಿಪಾದನೆ ಮಾಡತಕ್ಕಂತಹ ಮಹಾಭಾರತದ ರಚನೆಯಾಯಿತು ಅಂತೇಳಿ ಯಾಕೆ ಹೇಳಬೇಕಿತ್ತು ಎಂಬ ಒಂದು ಪ್ರಶ್ನೆ ಬರ್ತಿತ್ತು. ಈಗ ನಾವು ಹೇಳಿದಂತಹ ಒಂದು ಅಂಶವನ್ನು ಇಟ್ಟುಕೊಂಡಾಗ ಅದಕ್ಕೆ ಸರಿಯಾದಂಥ ಪರಿಹಾರ ಬರ್ತದೆ. ನಾವು ಏನು ಹೇಳಿದೆವು, ಭಗವಂತನ ಅವತಾರ ಕೇವಲ ಮನುಷ್ಯರಿಗೋಸ್ಕರ ಅಲ್ಲ, ಕೇವಲ ವೇದಾರ್ಥ ಜ್ಞಾನಕ್ಕೋಸ್ಕರ ಅಲ್ಲ, ಬ್ರಹ್ಮಾದಿ ತೃಣಪರ್ಯಂತವಾದಂಥ ಸಮಸ್ತ ಜೀವರಾಶಿಗಳಿಗೂ ಕೂಡ ಉದ್ಧಾರ ಆಗಲಿ ಅಂತೇಳಿ ಮಹಾಭಾರತದ ರಚನೆಯಾಗಿದೆ ಎಂಬಂತಹ ಒಂದು ಹಿನ್ನೆಲೆಯನ್ನು ನಾವು ಸ್ಪಷ್ಟೀಕರಿಸಿದ್ರಿಂದ ಇದೀಗ ವೇದದಲ್ಲಿ ಹೇಳದೇ ಇದ್ದಂಥ ಅರ್ಥವನ್ನು ಬ್ರಹ್ಮಾದಿಗಳಿಗೆ ತಿಳಿಸೋದಕ್ಕೋಸ್ಕರ ಮಹಾಭಾರತದ ಒಂದು ರಚನೆಯಾಯಿತು ಎಂಬಂತಹ ಈ ಒಂದು <clears throat> ಅಂಶ ಅದು ಸ್ಪಷ್ಟವಾಗ್ತದೆ. ಆದ್ದರಿಂದ ಮಹಾಭಾರತ ಮತ್ತು ಭಗವದ್ಗೀತೆಯ ಬಹಳ ಮುಖ್ಯವಾದಂತಹ ಒಂದು ಶ್ರೈಷ್ಠ್ಯ ಏನು ಅಂತೇಳಿ ಹೇಳಿದರೆ, ಸರ್ವ ಜೀವರಾಶಿಗಳಿಗೂ ಸಂಬಂಧಪಟ್ಟಂತಹ ಗ್ರಂಥ ಇದು, ಸರ್ವ ಜೀವರಾಶಿಗಳ ಉದ್ಧಾರಕ್ಕೂ ಸಂಬಂಧಪಟ್ಟಂತಹ ಗ್ರಂಥ ಇದು ಎಂಬುದು ಈ ಗ್ರಂಥದ ವೈಶಿಷ್ಟ್ಯವಾಗಿದೆ. ಆದ್ದರಿಂದಲೇ ಪರೋಕ್ಷಾರ್ಥ, ಇದು ಕೇವಲ ಅಪರೋಕ್ಷಾರ್ಥ ಅಲ್ಲ, ನಮಗೆ ಕಣ್ಣಿಗೆ ಕಾಣದೇ ಇದ್ದಂತಹ ಅದೃಶ್ಯವಾದಂತಹ ಸರ್ವ ವಿಚಾರಗಳ ಸರ್ವ ಪ್ರಮೇಯಗಳ ಬಗ್ಗೆ ಇದು ಪ್ರತಿಪಾದನೆ ಮಾಡ್ತಾ ಇದೆ. ಆದ್ದರಿಂದ ಇದು ಸರ್ವ ಜೀವರಾಶಿಗಳಿಗೆ ಸಂಬಂಧಪಟ್ಟದ್ದು. ಅದರಿಂದಲೇ ಮಹಾಭಾರತ ಸಂಹಿತಾಂ ಎಂಬಂಥ ಮಾತನ್ನು ನೋಡಬಹುದು. ಇಲ್ಲಿ ಮಹಾಭಾರತ ಗ್ರಂಥಂ ಅತಿಕೃಪತು ಅಂತೇಳಿ ಹೇಳ್ಬೋದಿತ್ತು, ಅಥವಾ ಮಹಾಭಾರತ ಕೃತಿಂ ವ್ಯರಚಯತು ಅಂತೇಳಿ ಹೇಳ್ಬೋದಿತ್ತು. ಸಂಹಿತಾ ಶಬ್ದವನ್ನು ಪ್ರಯೋಗ ಮಾಡಿದ ಒಂದು ಕಾರಣ ಏನು ಹೇಳಿದರೆ, ಈ ಮಹಾಭಾರತ ಎಂಬುದು ಇದು ವೇದತುಲ್ಯವಾದದ್ದು. ಹೇಗೆ ಋಕ್ ಸಂಹಿತ, ಯಜುಸ್ ಸಂಹಿತ ಇತ್ಯಾದಿಗಳು ಸಂಹಿತಾ ಪದದಿಂದ ಈ ಆರ್ಷವಾದಂತಹ ನುಡಿಗಳನ್ನು ನಾವು ಉಲ್ಲೇಖಿಸ್ತೇವೋ ಅಂಥ ಆರ್ಷ ನುಡಿಗೆ ಸಮಾನವಾದದ್ದು ಎಂಬಂತಹ ಈ ಒಂದು ಅಂಶವನ್ನು ಸೂಚನೆ ಮಾಡೋದಕ್ಕೋಸ್ಕರ ಆಚಾರ್ಯರಲ್ಲಿ ಸಂಹಿತ ಎಂಬಂತಹ ಪದವನ್ನು ಉಪಯೋಗ ಮಾಡಿದ್ದಾರೆ. ಈ ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯ ಇದು ಎರಡೂ ಒಂದೇ ಉದ್ದೇಶಕ್ಕೆ ಹೊರಟರು ಕೂಡ ಎರಡು ಗ್ರಂಥವನ್ನು ಯಾಕೆ ರಚನೆ ಮಾಡಿದ್ದಾರೆ ಅಂದರೆ, ಆಚಾರ್ಯರ ಭಾಷ್ಯದ ಮುಖ್ಯ ದೃಷ್ಟಿಕೋನ ಏನು ಹೇಳಿದರೆ, ಹೊರಗಿನ ಗ್ರಂಥಗಳಿಂದ ಮಹಾಭಾರತ ಮತ್ತು ಭಗವದ್ಗೀತೆಯನ್ನು ಹೇಗೆ ಅರ್ಥೈಸುವುದು ಎಂಬುದು ತೋರಿಸುವುದು ಭಾಷ್ಯದ ಉದ್ದೇಶ. ಮತ್ತು ತಾತ್ಪರ್ಯದ ಉದ್ದೇಶ ಅದು ಭಗವದ್ಗೀತೆಯ ಒಳಗಡೆಯೇ ಭಗವದ್ಗೀತೆಯ ತಾತ್ಪರ್ಯವನ್ನು ಹೇಗೆ ಕಂಡುಹಿಡಿಯುವುದು ಎಂಬುದು ತಾತ್ಪರ್ಯದ ಉದ್ದೇಶ. ಆದ್ದರಿಂದ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ಭಗವದ್ಗೀತೆಯ ಒಂದು ಶ್ಲೋಕಗಳನ್ನೇ ಉದ್ಧರಿಸಿಕೊಂಡು ತನಗೆ ಹೇಳಬೇಕಾದಂತಹ ಪ್ರಮೇಯವನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಎರಡು ಸ್ಪಷ್ಟವಾದಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡದ್ರಿಂದ ಎರಡು ಗ್ರಂಥ ಮಾಡಿದ್ದು ಕೂಡ ಸಮುಚಿತವೇ ಆಗಿದೆ. ಹೀಗೆ ಶ್ರೀಮದಾಚಾರ್ಯರು ಭಗವದ್ಗೀತೆಯ ಬಗ್ಗೆ ಒಂದು ವಿಶಿಷ್ಟವಾದಂತಹ ಮಾರ್ಗದರ್ಶನವನ್ನು, ಅದನ್ನು ಹೇಗೆ ತಿಳ್ಕೊಳ್ಬೇಕು ಎಂಬುದನ್ನು ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯಗಳ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ಅಂತಹ ಒಂದು ಭಾಷ್ಯದ ಉಪೋದ್ಘಾತ ರೂಪವಾದಂತಹ ಒಂದು ಪ್ರವಚನವನ್ನು ಇವತ್ತು ನಾವು ನೀಡ್ತಾ ಇದ್ದೇವೆ.